ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಹಾಗಲಕಾಯಿ ಪಲ್ಯ ಮಾಡೋದು ಹೆಂಗಂತ ಹೇಳಿಕೊಡ್ತೆ. ಹಾಗಲಕಾಯಿ ಅಂದರೆ ಹೆಚ್ಚಿನ ಜನ ನಾಲ್ಕು ಮಾರು ದೂರ ಓಡ್ತ್ರು, ಬಟ್ ಹಾಗಲಕಾಯಿ ತಿಂದರೆ ಅಷ್ಟೂ ಒಳ್ಳೇದು, ಹೊಟ್ಟೆ ಹುಳಕ್ಕೆಲ್ಲ ಭಾರೀ ಒಳ್ಳೇದು. ಹಾಗಲಕಾಯಿನ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕಣೆ. ಆಮೇಲೆ ಒಂದು ಕಡೆ ಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ kotumbari, ಸ್ವಲ್ಪ ಜೀರಿಗೆ, ಒಂದು ಹತ್ತರಿಂದ ಹದಿನೈದು kalumenasu, ಆಮೇಲೆ vanamenasu ಹಾಗೆ ಒಂದು ಹತ್ತರಿಂದ ಹದಿನೈದು ತಕಣೆ. ಆಮೇಲೆ ಒಂದು ಬೆಳ್ಳುಳ್ಳಿ, ಅದಿಷ್ಟನ್ನು ಕಡುಕ್ ಹಾಕಿ ಅದೇ ಗ್ಯಾಪಲ್ಲಿ ಒಂದು tometo, ಒಂದು ಈರುಳ್ಳಿನ ಕೊಚ್ಚುವ. ಹಾಗೆ ಹಾಗಲಕಾಯಿ ಪದಾರ್ಥಕ್ಕೆ amtekayi ಹಾಕ್ರೆ ಒಳ್ಳೆ ಆತು ಮಾತ್ರ. ಅದಿಷ್ಟು ಮಾಡ್ರೊಳಗೆ ನಮ್ಮ ಖಾರನೂ ರೆಡಿ ಆಯ್ತು ಕಾಣಿ. ಆಮೇಲೆ ಒಂದು ಪಾತ್ರೆ ಇಡಿ. ಆ ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ yenne ಹಾಕಿ. yenne ಕಾದ್ರ ಮೇಲೆ ಒಗ್ಗರಣೆಗೆ ಮೇಯ್ನಾಗಿ ಬೇಕಾಪುದೇ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ. ಇದಿಷ್ಟು ಸ್ವಲ್ಪ ಚಟಪಟ ಚಟಪಟ ಅಂತತ್ತ ಆ ಗ್ಯಾಪಲ್ಲಿ ನಾನು ಅದ್ರ ಬುಡ್ಕೆ ಹೋತಿಲ್ಲ. ಆಮೇಲೆ ನಾವು ಕೊಚ್ಚಿ ಇಟ್ಕೊಂಡಿತ್ತಲ್ಲ tometo ಈರುಳ್ಳಿನ ಅದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ. tometo ಈರುಳ್ಳಿ ಚಂದ ಫ್ರೈ ಆಯ್ತು. ಆ ಈರುಳ್ಳಿದ ಹಸಿ ವಾಸನೆ ಎಲ್ಲ ಹಾಪು ತನಕ ಫ್ರೈ ಮಾಡ್ಕೊ. ಫ್ರೈ ಎಲ್ಲ ಆದಮೇಲೆ ಹಾಗಲಕಾಯಿನ ಚಂದ ಮಾಡಿ ತೊಳೆದು ಅದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊ. ಇದನ್ನು tometo ಮತ್ತು ಈರುಳ್ಳಿ ಜೊತೆಗೆ ಚಂದ ಮಾಡಿ ಫ್ರೈ ಮಾಡ್ಕೊ. ಹಾಗೆ ಬೇಕಾದ್ರೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಯ್ಕೊಳ್ಳಕ್ಕ, ಹಾಕ್ದಿರು ನಡೀತು, ಎಂತಕ್ಕಂದ್ರೆ ಖಾರದ ಜೊತೆಗೆ ಫಸ್ಟಿಗೆ ಹಾಕಿತ್ತಿತ್ತಲ್ಲ ನಾವು. ಹಾಗೆ ಇದಕ್ಕೆ ಒಂದು ಎರಡು ಸ್ಪೂನ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಇದಕ್ಕೆ ಜಾಸ್ತಿ ನೀರು ಹಾಕಿ ಬೇಯಿಸೋಕಾಗ ಎಂತಕ್ಕಂದೇಳಿ ಹೇಳಿದ್ರೆ ರಪ್ಪ ಬೇಯ್ತು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ. ಆಮೇಲೆ ನಿಮಗೆ ಸಿಹಿ ಬೇಕಾದ್ರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹೈಕಣಿ, ಸಿಹಿ ಸ್ವಲ್ಪ ಕಮ್ಮಿ ಬೇಕಾಪರ ಸ್ವಲ್ಪ ಕಮ್ಮಿ ಹೈಕಣಿ. ಹಾಗೆ ನಾವು amtekayiನ ಫಸ್ಟಿಗೆ ಗುದ್ದಿ ಇಟ್ಕೊಂಡಿತ್ತಲ್ಲ ಅದನ್ನು ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ. ಹಾಗಲಕಾಯಿ ಒಂದು ಹದಕ್ಕೆ ಬೆಂದಿತ್ತಂದಳಿ ಗೊತ್ತಾದ ಮೇಲೆ ನಾವು ಫಸ್ಟಿಗೆ ಕಡ್ದಿಟ್ಕೊಂಡಿತ್ತಲ್ಲ ಆ ಖಾರನ ಇದ್ರ ಜೊತೆಗೆ ಹಾಕಿ. ಸ್ವಲ್ಪ ಗಟ್ಟಿ ಗಟ್ಟಿ ಬೇಕಂಬರ ಅಷ್ಟೇ ಖಾರದಾಗೆ ಮಿಕ್ಸ್ ಮಾಡಿ, ಸ್ವಲ್ಪ ನೀರು ನೀರು ಬೇಕಂಬರ ಸ್ವಲ್ಪ ನೀರನ್ನು ಬೇಕಾದ್ರೆ ಮಿಕ್ಸ್ ಮಾಡ್ಕಣಿ. ಇಷ್ಟೇ ಕಾಣಿ ಹಾಗಲಕಾಯಿ ಪಲ್ಯ ಮಾಡೋದು. ಇಷ್ಟಾರು ಒಂದ್ಸಲ ಟ್ರೈ ಮಾಡಿ ಆಯಿತಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.